ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back my YouTube channel. ಇದು ನಮ್ಮ ಮನೆಯ ದೇವರು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಕೆಂಚಿನಕೆರೆ ಗ್ರಾಮದಲ್ಲಿ ಹೊಸದಾಗಿ ಕಟ್ಟಡನ ನಿರ್ಮಾಣ ಮಾಡಿದ್ದಾರೆ. ಹಳೆ ದೇವಸ್ಥಾನ ಸ್ವಲ್ಪ ಬಿರುಕೆಲ್ಲ ಆಗಿತ್ತು ಅಂತ ಅದನ್ನು ಒಡೆದಾಕಿ ಹೊಸದಾಗಿ ದೇವಸ್ಥಾನ ಕಟ್ಟಿ ಹೊಸ ವಿಗ್ರಹನ ತಂದು ಇವತ್ತು ಪ್ರತಿಷ್ಠಾಪನೆ ಇತ್ತು ಕಾಲಭೈರವೇಶ್ವರ ಸ್ವಾಮಿದು. ಹಾಗಾಗಿ ನಾವು ಬೆಳಗ್ಗೆನೇ ಎದ್ದು ಬೇಗನೆ ಬಂದ್ವಿ. ಒಂದು 8 ಗಂಟೆ ಅಷ್ಟೊತ್ತಿಗೆ ಪೂಜೆಗೆ ಬರೋಷ್ಟೊತ್ತಿಗೆ ಆಲ್ರೆಡಿ ಹೋಮ ಎಲ್ಲ ಶುರುವಾಗಿತ್ತು. ರಾತ್ರಿನೂ ತುಂಬ ಚೆನ್ನಾಗಿ ಮಾಡಿದರು. ಹೋಮ ಆಗಿರ್ಬೋದು, ಪೂಜೆ ಆಗಿರ್ಬೋದು, ತುಂಬ ಇಷ್ಟ ಆಯಿತು ನನಗೆ. ಇನ್ನು ನಾವು ಕೂಡ ಬಂದು ಹೇಳಿದರು ರಾತ್ರಿಯೇ ಮನೆಯಲ್ಲಿ ಇರುವಂಥವ್ರು, ಹಸು ಇರುವಂಥವ್ರು, ಹಾಲು ಮೊಸರು ಎಳ್ನೀರು ಇದ್ದವರು ತೊಗೊಬನ್ನಿ ಅಂತ. ನಾವು ಕೂಡ ಹಾಲು ಮೊಸರು ಎಳ್ನೀರೆಲ್ಲ ತಂದು ಕೊಟ್ವಿ. ಒಳಗಡೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಇಲ್ಲಿ ಎಲ್ಲ ಆಲ್ರೆಡಿ ಹೋಮ ಎಲ್ಲ ಇನ್ನೇನು ಮುಗಿಯೋಕ್ಕೆ ಬಂತು. ಅಷ್ಟರಲ್ಲೇ ಅಕ್ಕ ಇನ್ನೂ ಬಂದಿರಲಿಲ್ಲ. ಅವಳು ಫೋನ್ ಮಾಡಿ ಕರೆದೆ, ಅಕ್ಕ ಇನ್ನು ಪೂಜೆ ಎಲ್ಲ ಮುಗೀತಾ ಬಂತು ಅಂತ. ಅವಳು ಕೂಡ ಬಂದಳು. ಮಕ್ಕನ ಮಕ್ಕಳು ಮತ್ತು ಸಿರಿ ಪಾಪು ಎಲ್ಲ ಆಟ ಆಡ್ತಾಯಿದ್ರು. ನಾವು ಅಲ್ಲೇ ಕೂತಿದ್ವಿ. ಇನ್ನು ಕೆಲಸಗಳು ನಿಮಗೆ ಗೊತ್ತು, ದೇವಸ್ಥಾನ ಪ್ರತಿಷ್ಠಾಪನೆ ಅಂದರೆ ಪ್ರತಿಯೊಬ್ಬರಿಗೂ ಇರುತ್ತೆ ಅಂತ. ಇನ್ನು ಹೋಮಕ್ಕೆ ಈ ಥರ ಎಲ್ಲ ಥರ ಸಾಮಗ್ರಿಗಳನ್ನ ಹಾಕಬೇಕು, ಎಲ್ಲ ತಗೊಳ್ಳಿ ಅಂತ ಹೇಳಿದರು. ಪ್ರತಿಯೊಬ್ಬರು ಎಲ್ಲರೂ ಕೂಡ ತಗೊಂಡು ಹೋಮಕ್ಕೆ ಹಾಕ್ತಾಯಿದ್ರು. ಇದು ಪ್ರತಿಯೊಬ್ಬರು ನಮ್ಮ ಕುಲದವರು ಸೇರಿ ಈ ದೇವಸ್ಥಾನನ ಹೊಸದಾಗಿ ಕಟ್ಟಿರೋದು. ನಮ್ಮ ಕುಲದವರು ಅಂದರೆ ನಮ್ಮ ಒಟ್ಟಾರದವರು ಹಲವಾರು ಊರಲ್ಲಿದ್ದಾರೆ. ಅವರು ಸಾಲಿಗ್ರಾಮ, ದೊಡ್ಡೊಡ್ರಗುಡಿ ಮತ್ತು ಅರಮಳ್ಳಿ ಕೊಪ್ಪಲು, ಮುದ್ಲಾಪುರ, ಇನ್ನು ಬೇರೆ ಬೇರೆ ಕಡೆ ಇದ್ದಾರೆ. ಅವರೆಲ್ಲ ಸೇರಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಇನ್ನು ವಿಗ್ರಹನ ಸಾಲಿಗ್ರಾಮ ಸಾರಗೋವಿಂದ ಅನ್ನೋರು ಈ ದೇವಸ್ಥಾನಕ್ಕೆ ವಿಗ್ರಹನ ಮಾಡಿಸ್ಕೊಟ್ರು. ಎಲ್ಲರೂ ಸೇರಿ ಇನ್ನು ಕಳಸ ತಂದಿದ್ದರು ಬೆಳಗ್ಗೆನೆ. ಅದನ್ನು ತಗೊಂಡು ನಮ್ಮ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮ್ಮ ಕಾಲಭೈರವೇಶ್ವರ ಸ್ವಾಮಿ ದೇವ್ರನ್ನ ನೀರಲ್ಲಿ ಹಾಗೆ ಇಟ್ಟಿದ್ರಂತೆ. ಅದನ್ನು ತಗೊಬರೋಕ್ಕೆ ಅಂತ ಇವಾಗ ಎಲ್ಲರೂ ಕಳಸ ತಗೊಂಡು ಹೊರಟರು. ನಾವು ಕೂಡ ಹೊರಟ್ವಿ. ನಾನೇನು ಕಳಸ ಇಟ್ಕೊಂಡಿರಲಿಲ್ಲ, ಪಾಪು ಇದ್ದ ಅಂದ್ಬಿಟ್ಟು ಅಕ್ಕ ಇಟ್ಕೊಂಡಿದ್ಲು, ಅವಳ ಜೊತೆನೇ ಹಾಗೆ ಹೋಗ್ತಾ ಇದ್ದೆ. ಇನ್ನು ಬಂದ್ವಿ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ. ಇವತ್ತು ಪೂಜೆ ಇತ್ತು. ಇನ್ನು ದೇವ್ರನ್ನ ಎತ್ಕೊಂಡು ತೊಗೊಬಂದರು. ಇದೇ ನೋಡಿ ನಮ್ಮ ಮನೆಯ ದೇವರ ಕಾಲಭೈರವೇಶ್ವರ ಸ್ವಾಮಿ ವಿಗ್ರಹ ತುಂಬ ಚೆನ್ನಾಗಿತ್ತು. ಈಗ ಬಂದು ದೇವ್ರನ್ನೆಲ್ಲ ಅಭಿಷೇಕ ನಡೀತಾ ಇತ್ತು. ಎಳ್ನೀರು ಅಭಿಷೇಕ ಮತ್ತು ಕಳಸದ ನೀರುಗಳು, ಹಾಲು, ತುಪ್ಪ, ಜೇನುತುಪ್ಪ, ಎಳ್ನೀರು ಎಲ್ಲ ಹಾಕಿ ದೇವ್ರಿಗೆ ಅಭಿಷೇಕ ಮಾಡಿ ಫಸ್ಟು ಮೂಡಿದಂಥ ಕಾಲಭೈರವೇಶ್ವರನ ಕಲ್ಲುಗಳನ್ನೇನು ಕಿತ್ತಿರಲಿಲ್ಲ, ಅದು ಹಂಗೆ ಇತ್ತು ಮುಂದ್ಗಡೆ. ಹಿಂದೆ ಮಾತ್ರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ರು. ನಾವು ಎಲ್ಲ ಪೂಜೆ ಎಲ್ಲ ನಡೀತಾ ಇತ್ತು, ನೋಡ್ತಾ ಇದ್ವಿ. ತುಂಬ ಖುಷಿ ಆಯಿತು. ಒಳಗಡೆ ಹೋಗ್ಬೇಕನ್ನೋ ಆಸೆ, ತುಂಬ ರಶ್ ಇತ್ತು. ಇನ್ನು ಅಭಿಷೇಕ ಎಲ್ಲ ನಡೀತಾ ಇತ್ತು.
ಪಾಪು ಸ್ವಲ್ಪ ಅಳ್ತಿದ್ದ ಅಂತ ನಾನು ಹಾಗೆ ಈಚೆಗೆ ಬಂದೆ. ಎಲ್ಲ ಹಾಲು ತಂದಿದ್ರು ಪ್ರತಿಯೊಬ್ಬರು, ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ಎಳನೀರು ಪ್ರತಿಯೊಬ್ಬರು ತಂದಿದ್ದರು. ದೇವರಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನಮ್ಮ ಭೈರವೇಶ್ವರ ಸ್ವಾಮಿ ಅಂತೂ. ನೋಡಿ ಯಾವ ಥರ ಇದೆ ಭೈರವೇಶ್ವರ ಸ್ವಾಮಿ. ಲಾಸ್ಟ್ ಅಂತೂ ಪೂಜೆ ಮಾಡಿದ್ಮೇಲಂತೂ ಇನ್ನೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಊಟಕ್ಕೆಲ್ಲ ಅಡುಗೆ ಎಲ್ಲ ಒಂದು ಕಡೆ ರೆಡಿ ಮಾಡ್ತಾಯಿದ್ರು, ದೇವರ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು. ಪ್ರತಿಯೊಂದನ್ನು ಏನು ಮಾಡಬೇಕು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಮಾಡ್ತಾಯಿದ್ರು. ಇವರೇ ಸಾರಾ ಗೋವಿಂದ ಅವರು ಈ ವಿಗ್ರಹನ ಈ ದೇವಸ್ಥಾನಕ್ಕೆ ಶಿಲೆಯನ್ನು ಕೆತ್ತನೆ ಮಾಡಿ ಇವರು ಕೊಟ್ಟಿರೋದು ಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ನೋಡಿ ತುಂಬ ದೊಡ್ಡದಾಗಿ ಇತ್ತು. ಫಸ್ಟು ಚಿಕ್ಕದಿತ್ತಂತೆ. ಇವಾಗ ನಾನು ಬಂದಿದ್ದೆ ಸುಮಾರು ಸಲ, ಆದರೆ ಈ ದೇವ್ರನ್ನ ನೋಡೋಕ್ಕೆ ಯಾವಾಗಲೂ ಬಂದಿರಲಿಲ್ಲ. ಹಳೆ ದೇವಸ್ಥಾನ ನೋಡಿದ್ದೆ, ಅಂದರೆ ಒಳಗಡೆ ಬಂದು ವಿಗ್ರಹ ಏನೂ ನೋಡಿರಲಿಲ್ಲ. ಇವಾಗ ಹಳೆ ದೇವ್ರನ್ನೆಲ್ಲ ತೆಗೆದು ನದಿಗೆ ಬಿಟ್ಟಿದ್ದಾರೆ. ಇದು ಹೊಸ ದೇವ್ರನ್ನ ಅಭಿಷೇಕ ಎಲ್ಲ ಮುಗೀತು. ಇನ್ನು ಮೂಡಿದಂಥ ಕಲ್ಲು ಅವಕ್ಕೂ ಕೂಡ ಅಭಿಷೇಕ ಎಲ್ಲ ಮಾಡಿದ್ರು. ಅವಕ್ಕೂ ಕೂಡ ಪ್ರತಿಯೊಂದು ಪೂಜೆ ಎಲ್ಲ ಮಾಡಿ ವಿಗ್ರಹ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಇದು ಸ್ವಲ್ಪ ವೀಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ, ಕ್ಷಮೆ ಇರಲಿ. ಸ್ವಲ್ಪ ಕೆಲಸ ಇತ್ತು ಅಂತ ವೀಡಿಯೋ ಎಡಿಟ್ ಮಾಡಿ ವಾಯ್ಸ್ ಕೊಡೋಕ್ಕಾಗಿರಲಿಲ್ಲ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು ಕೂಡ ನನಗಿತ್ತು, ಹುಷಾರಿರಲಿಲ್ಲ, ಸ್ವಲ್ಪ ಕೋಲ್ಡ್ ಆಗಿತ್ತು. ಹಂಗಾಗಿ ವೀಡಿಯೋಗೆ ವಾಯ್ಸು ಕೂಡ ಕೊಟ್ಟಿರಲಿಲ್ಲ. ಹಂಗಾಗಿ ಸ್ವಲ್ಪ ಕ್ಷಮೆ ಇರಲಿ ಅಂತಲೇ ಕೇಳ್ತೀನಿ. ಇನ್ನು ಅಭಿಷೇಕ ಅಂತೂ ಸುಮಾರು ಹೊತ್ತು ಮಾಡಿದ್ರು. ಅಭಿಷೇಕ ಎಲ್ಲ ಮುಗೀತು. ಇನ್ನು ದೇವ್ರಿಗೆ ಹೂವೆಲ್ಲ ಪೂಜೆ ಎಲ್ಲ ಮಾಡಿ ಹೂವೆಲ್ಲ ಅಲಂಕರಿಸಿ ಈ ಥರ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ದೇವರಂತೂ ತುಂಬ ಅದ್ಭುತವಾಗಿತ್ತು. ಇನ್ನು ಊಟ ಕೂಡ.